ಮಾನವ ಹಕ್ಕುಗಳ ಹೋರಾಟ ಸಮಿತಿಯಿಂದ ಇವತ್ತು ಇವತ್ತಿನ ಹೋರಾಟ ಈಗಾಗಲೇ ಎರಡು ಮೂರು ಸಾರಿ ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಡಿ ಬಿ ಹಳ್ಳಿ ರೈತರ ಹೋರಾಟ ಈಗಾಗಲೇ ಹದಿನಾರು ದಿನ ಆಗುತ್ತೆ. ಇವತ್ತು ನಾವು ಭದ್ರಾವತಿಯಿಂದ ಇಪ್ಪತ್ತೈದನೇ ತಾರೀಕು ಕಳೆದ ತಿಂಗಳು ಬಂದು ಪಾದಯಾತ್ರೆ ಮೂಲಕ ಬಂದು ಡಿ ಸಿ ಕಚೇರಿ ಮುಂದೆ ಸತ್ಯಾಗ್ರಹ ಹಗಲು ರಾತ್ರಿ ಹೋರಾಟ ನಡೆಸ್ತಾ ಇದ್ದೀವಿ. ಹದಿನಾರು ದಿನ ಆಗಿದೆ. ಸೊ ಈ ಡಿ ಬಿ ಹಳ್ಳಿ ವಿಷಯವನ್ನು ಈಗಾಗಲೇ ಹೇಳಿದ್ದೇನೆ, ಮತ್ತೊಮ್ಮೆ ಹೇಳ್ತೇನೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಜಮೀನು ಕೊಟ್ಟಂಥ ಸರ್ಕಾರ ಮೂವತ್ತ ನಾಲ್ಕು ಜನ ಕುಟುಂಬಕ್ಕೆ ಅರವತ್ತೆಂಟು ಎಕರೆ ಜಮೀನು ಕೊಡುತ್ತೆ. ಅವರೆಲ್ಲರೂ ಸಾಗುವಳಿ ಮಾಡ್ತಾ ಮಾಡ್ತಾ ಬಂದಂಥ ಸಂದರ್ಭದಲ್ಲಿ ಎಂಬತ್ತು ಎಂಬತ್ತೈದರಲ್ಲಿ ಇದು ಅರಣ್ಯ ಜಮೀನು ಅಂತೇಳಿ ಅವರೆಲ್ಲರನ್ನೂ ಮೇಲೆ ಕೇಸ್ ದಾಖಲೆ ಮಾಡಿ ಜೈಲಿಗೆ ಹಾಕ್ತಾರೆ. ಅದಾದಮೇಲೂ ಕೂಡ ಸಾಗುವಳಿನ ಮಾಡಿಕೊಂಡೇ ಬರ್ತಾರೆ. ಆದರೆ ಪಾಣಿ ಈವರೆಗೂ ಕೂಡ ರದ್ದು ಮಾಡಿರಲಿಲ್ಲ, ಹಕ್ಕುಪತ್ರನ ರದ್ದು ಮಾಡಿರಲಿಲ್ಲ. ಆದರೆ ಏಕಾಏಕಿ ಈಗ ಮೊನ್ನೆ ನಾವು ಸತ್ಯಾಗ್ರಹ ಮಾಡಿದ ಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು ಸ್ಥಳಕ್ಕೆ ಬರ್ತಾರೆ. ನಿಮಗೇನು ತೊಂದರೆ ಕೊಡಲ್ಲ, ಪ್ರಾದೇಶಿಕ ಕಚೇರಿ ಆದೇಶವನ್ನು ಪರ್ಯಾಯ ವ್ಯವಸ್ಥೆ ಇದೆ, ನಾವು ಜಮೀನು ಕೊಡ್ತೀವಿ ಅಂತ ಹೇಳಿ ಮೊನ್ನೆ ಆಗಸ್ಟ್ ತಿಂಗಳಲ್ಲಿ ಇದ್ದಕ್ಕಿದ್ದಂಗೆ ಪಾಣಿಯನ್ನು ಅದನ್ನು ರದ್ದು ಮಾಡಿದಾರೋ ಡಿಲೀಟ್ ಮಾಡಿದರೋ ಅದೊಂದು ಅರ್ಥ ಆಗ್ತಾ ಇಲ್ಲ. ಅವರು ಅರಣ್ಯ ಇಲಾಖೆಗೂ ಸೇರಿಸಲಿಲ್ಲ, ನಮ್ಮ ಹೆಸರುಗಳು ಕೂಡ ಇಲ್ಲ. ಈಗಾಗಲೇ ನಾವು ನಿಮ್ಗೆ ಹೇಳಿದ್ವಿ, ಸೆಪ್ಟೆಂಬರ್ ಹತ್ತಕ್ಕೆ ಕಾಗೋಡು ತಿಮ್ಮಪ್ಪನವ್ರಿಗೆ ನಾವು ವಿಶ್ವಮಾನವ ಪ್ರಶಸ್ತಿಯನ್ನು ಕೊಡ್ತೇವೆ ಅಂತೇಳಿ. ನಾಳೆ ಹತ್ತನೇ ತಾರೀಕು. ಹಾಗಾಗಿ ನಾವು ನಾಳೆ ಬೆಳಿಗ್ಗೆ ಸಾಗರದ ಅವರ ಸ್ವಗೃಹದಲ್ಲಿ ಹಿರಿಯ ರಾಜಕಾರಣಿಗಳು, ಪ್ರಜ್ಞಾವಂತ ರಾಜಕಾರಣಿಗಳು, ತುಂಬ ಅರ್ಥಪೂರ್ಣವಾದಂಥ ದೇಶದಲ್ಲಿ ಏನಾದ್ರು ರಾಜಕಾರಣಿಗಳಲ್ಲಿದ್ದರೆ ಅದು ನಮ್ಮ ಕರ್ನಾಟಕದಲ್ಲಿ ಭಾಳ ಉತ್ತಮ ವ್ಯಕ್ತಿ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಕೂಡ ಭಾಳ ಪ್ರಾಮಾಣಿಕತೆಯಿಂದ ರಾಜಕಾರಣವನ್ನು ಮಾಡ್ಕೊಂಡು ಬಂದಂಥ ಮಾನ್ಯ ಕಾಗೋಡು ತಿಮ್ಮಪ್ಪನವ್ರಿಗೆ ಸರ್ಕಾರಕ್ಕೆ ನಾವು ಕರ್ನಾಟಕ ರತ್ನ ಕೊಡಿ ಅಂತ ಹೇಳಿದ್ವಿ, ಆದರೆ ಇದುವರೆಗೂ ಕೊಡಲಿಲ್ಲ ಅವರು. ಹಾಗಾಗಿ ನಾವು ಸಾರ್ವಜನಿಕವಾಗಿ ರೈತರು, ಕೂಲಿಕಾರರು ಪರವಾಗಿ ವಿಶ್ವಮಾನವ ಅಂತ ಹೇಳಿದ್ರೆ ಪ್ರಪಂಚದ ಎಲ್ಲ ಜನರನ್ನು ಪ್ರೀತಿ ಮಾಡ್ತಕ್ಕಂಥ, ಎಲ್ಲ ಮನುಷ್ಯರನ್ನು ಮನುಷ್ಯರು ಅಂತ ನೋಡ್ತಕ್ಕಂಥ, ಮಾನವೀಯ ಮೌಲ್ಯ ಇರ್ತಕ್ಕಂಥ ಒಂದು ವಿಚಾರವೇ ವಿಶ್ವಮಾನವ ಅಂತೇಳಿ. ಅದು ಅಂಬೇಡ್ಕರ್, ಗಾಂಧೀಜಿ, ಬಸವಣ್ಣ, ಕುವೆಂಪು ಇವರೆಲ್ಲರೂ ನಡೆದಂಥ ಹಾದಿಯಲ್ಲಿ ಮಾನ್ಯ ಕಾಗೋಡು ತಿಮ್ಮಪ್ಪನವರು ನಡೆದಿದ್ದಾರೆ. ಹಾಗಾಗಿ ಅವರಿಗೆ ವಿಶ್ವಮಾನವ ಅಂತಕ್ಕಂಥ ಒಂದು ಪ್ರಶಸ್ತಿನ ಕೊಟ್ಟು ನಾಳೆ ನಾವು ಸಾರ್ವಜನಿಕವಾಗಿ ಗೌರವಿಸಬೇಕು ಅಂತಿದ್ದೇವೆ. ಮುಂದೆ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೇವೆ. ಪದ್ಮಶ್ರೀ, ಪದ್ಮಭೂಷಣ ಕೊಡಿ ಅಂತೇಳಿ ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ನಾವು ಬೇರೆ ಪತ್ರವನ್ನು ಬರೀತೇವೆ. ಯಾಕಂದರೆ ಕರ್ನಾಟಕ ಸರ್ಕಾರ ಕೊಡಲಿಲ್ಲ. ಕಾಂಗ್ರೆಸ್ ಸರ್ಕಾರ ಇದ್ದರೂ ಕೂಡ, ಅವರು ಸ್ವತಃ ಕಾಂಗ್ರೆಸ್ ಅವರು ಆಗಿದ್ದರೂ ಕೂಡ, ನಾವು ಈಗಾಗಲೇ ಒಂದು ತಿಂಗಳಿಂದ ಕೇಳ್ತಾ ಇದ್ದರೂ ಕೂಡ ಕೇಳಿಸ್ಕೊಳ್ಳಿಲ್ಲ. ಆದರೆ ಮಂತ್ರಿಗಳು ನಾನೊಂದು ಪತ್ರ ಬರೆದಿದ್ದೀನಿ ಅಂತ ಮಾತ್ರ ನನ್ನ ಹತ್ರ ಹೇಳಿದ್ರು. ಇನ್ನು ಎರಡನೇ ವಿಷಯ, ಬಂಗಾರಪ್ಪನವರು ಬಂಗಾರಪ್ಪನವರು ಈ ರಾಜ್ಯ ಕಂಡಂಥ ಅತ್ಯಂತ ಕ್ರಾಂತಿಕಾರಿ ಮುಖ್ಯಮಂತ್ರಿಗಳು. ನಾವು ಅನೇಕ ಸಾರಿ ನಮ್ಮ ಹೋರಾಟಗಳಿಗೆ ಬಂದು ಸ್ಪಂದಿಸಿ ನಮ್ಮ ಹೋರಾಟಗಳನ್ನು ಯಶಸ್ವಿಗೊಡ್ತಕ್ಕಂಥ ಒಬ್ಬ ನಾಯಕ. ಮತ್ತು ರಾಜ್ಯದಲ್ಲಿ ಆಶ್ರಯ, ಅಕ್ಷಯ, ಗ್ರಾಮೀಣ ಕೃಪಾಂಕ, ಉಚಿತ ವಿದ್ಯುತ್ತು, ಹಾಗೆಯೇ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಇವೆಲ್ಲವನ್ನು ಕೂಡ ಕ್ರಾಂತಿಕಾರಿಯಾಗಿ ಮಾಡಿದಂತಹ ಎಸ್ ಬಂಗಾರಪ್ಪನವರು. ಅವರ ಜಯಂತಿ ಅಕ್ಟೋಬರ್ ಇಪ್ಪತ್ತಾರಕ್ಕೆ ಬರುತ್ತೆ. ಅವರ ಜಯಂತಿಯನ್ನು ಕೂಡ ದೇವರಾಜ ಅರಸರವರ ಜಯಂತಿಯನ್ನು ಸರ್ಕಾರ ಹೇಗೆ ಮಾಡುತ್ತೋ ಹಾಗೆ ಸರ್ಕಾರ ಸರ್ಕಾರಿ ಕಚೇರಿಗಳಲ್ಲಿ, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ರಜೆಯನ್ನು ಕೊಡದೆ, ರಜೆ ಕೊಡಬಾರ್ದು, ಹಾಗೇನೇ ಅವ್ರದ್ದು ಆಚರಣೆ ಮಾಡಬೇಕು ಅನ್ನೋದು ಕೂಡ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ಏನು ಈ ಎಲ್ಲ ವಿಷಯಗಳ ಬಗ್ಗೆ, ಡಿ ಬಿ ಹಳ್ಳಿ ರೈತರ ಬಗ್ಗೆ ಈಗಾಗಲೇ ಮಾನ್ಯ ಜಿಲ್ಲಾ ಮಂತ್ರಿಗಳು ಎಸ್ ಮಧು ಬಂಗಾರಪ್ಪನವ್ರಿಗೆ ಹಲವು ಬಾರಿ ಮನ್ ಮನವಿಗಳನ್ನ ಕೊಟ್ಟಿದ್ದೇವೆ. ಅವರ ಬೆಂಗಳೂರಿನ ಸ್ವಗೃಹಕ್ಕೆ ಹೋಗಿ ಅನೇಕ ಸಾರಿ ನಾವು ಕೊಟ್ಟಿದ್ದೇವೆ. ಆಗಸ್ಟ್ ಹದಿನೈದಕ್ಕೆ ಮನವಿಯನ್ನು ಕೊಟ್ಟಿದ್ದೇವೆ, ಮೊನ್ನೆ ಕೂಡ ಕೊಟ್ಟಿದ್ದೇವೆ. ಕನಿಷ್ಠ ಹದಿನೈದು ದಿನದಿಂದ ಹಗಲು ರಾತ್ರಿ ಸತ್ಯಾಗ್ರಹ ಮಾಡ್ತಕ್ಕಂಥ ಬಡ ರೈತ ಹೆಣ್ಮಕ್ಳು ಪಾದಯಾತ್ರೆ ಮೂಲಕ ಬೆವರು ರಕ್ತ ಸುರಿಸ್ಕೊಂಡು ನಡ್ಕೊಂಡು ಬಂದಿರೋ ಐವತ್ತು ಕಿಲೋಮೀಟ್ರು ಅಂತಕ್ಕಂಥದ್ದು ಇದ್ದರೂ ಕೂಡ ಶಿವಮೊಗ್ಗ ಜಿಲ್ಲೆಗೆ ಬಂದಂಥ ಮಂತ್ರಿಗಳು ಕನಿಷ್ಠ ಸೌಜನ್ಯಕ್ಕಾದರೂ ಡಿ ಸಿ ಕಚೇರಿ ಹತ್ರ ಬಂದು ಅವ್ರನ್ನ ಮಾತಾಡಿಸ್ಲಿಲ್ಲ. ಅವರಿಗೆ ಈ ಬಡವರ ರೈತರ ಬಗ್ಗೆ ಕರುಣೆ ಇದೆಯಾ ಅಥವಾ ಇಲ್ವಾ ಅನ್ನೋದು ನಮಗಿನ್ನೂ ಅರ್ಥ ಆಗ್ತಾ ಇಲ್ಲ. ನಾವು ಕೇಳಿದ್ವಿ, ಮತ್ತೆ ಕೂಡ ಹೋಗಿ ಪ್ರಶ್ನೆ ಮಾಡಿದ್ವಿ, ಬನ್ನಿ ಸರ್ ಅಂತ ಹೇಳಿದ್ರೆ ನನಗೆ ಫೋರ್ಸ್ ಮಾಡಬೇಡ ಅನ್ನೋಂಥ ಮಾತನ್ನು ನನಗೆ ಹೇಳ್ತಾರೆ. ಅಂದರೆ ಬಂಗಾರಪ್ಪನ ಮಗನಾಗಿ ಈ ರೀತಿ ಅಸಡ್ಡೆಯಿಂದ ನಡ್ಕೊಂಡ್ರೆ ಏನು ರೈತರಾಗಿರ್ಬೋದು, ಕೂಲಿಕಾರರಾಗಿರ್ಬೋದು, ಜಿಲ್ಲಾ ಮಂತ್ರಿ ಅಂದ ಅಂದಲೇ ಇನ್ನು ಎಲ್ಲಿಗೆ ಹೋಗ್ಬೇಕು ನಾವು? ಮೊನ್ನೆ ಸೊರಬಾಕ್ ಬರ್ತಾರೆ ಎರಡನೇ ತಾರೀಕು. ಸೊರಬಾದಲ್ಲಿ ರೈತರ ಕುರಿತು ಮಾತಾಡ್ತಾರೆ, ಅಧಿಕಾರಿಗಳಿಗೆ ಹೇಳ್ತಾರೆ, ಯಾರೂ ರೈತರನ್ನು ಒಕ್ಕಲೆಬ್ಬಿಸಬೇಡಿ, ಓ ರೈತರಿಗೆ ಮಾನಸಿಕ ಹಿಂಸೆ ಕೊಡಬೇಡಿ ಅಂತೇಳಿ ಅಲ್ಲಿ ಅಧಿಕಾರಿಗಳಿಗೆ ತಾಕೀತು ಮಾಡ್ತಾರೆ. ಸೊ ಇವ್ರು ಹೇಳ್ದಂಥ ಸಂದರ್ಭದಲ್ಲಿ ಜನ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಾವು ಮನವಿ ಕೊಡ್ತೇವೆ, ಅಲ್ಲಿ ಪಾಣಿ ರದ್ದಾಗಲ್ಲ. ಇವರು ಬಂದಾದ ಮೇಲೆ, ಇವ್ರು ನೋಟಿಸ್ ಜಾರಿ ಮಾಡಿದ ಮೇಲೆ ಅಧಿ ಅರಣ್ಯಾಧಿಕಾರಿಗಳಿಗೆ, ಕಂದಾಯ ಅಧಿಕಾರಿಗಳಿಗೆ ನಮ್ಮ ಪಾಣಿಯನ್ನು ಏಕಾಏಕಿ ರದ್ದು ಮಾಡ್ತಾರೆ. ನಾನು ಕೇಳೋದು, ಸೊರಬ ಕ್ಷೇತ್ರಕ್ಕೆ ಬೇರೆ ರೀತಿ ಮಾತಾಡ್ತಾರೆ ರೈತರ ಬಗ್ಗೆ, ಈ ಗ್ರಾಮಾಂತರ ಶಿವಮೊಗ್ಗದ ರೈತರ ಬಗ್ಗೆ ಬೇರೆ ಅನಿಸಿಕೆ ಇದೆ. ಹಾಗಾದರೆ ಜಿಲ್ಲಾ ಮಂತ್ರಿ ಅಲ್ವಾ? ಕೇವಲ ಸೊರಬಕ್ಕೆ ಮಾತ್ರ ನೀವು ಮಂತ್ರಿಗಳ? ನೀವು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ತಾಲೂಕಿಗೆ ಮಂತ್ರಿ ಅಲ್ವಾ? ಸೊರಬದಲ್ಲಿ ಮಾತ್ರ ನಿಮ್ಮ ಜ ಅಧಿಕಾರಿಗಳಿಗೆ ಕೊಡ್ತಕ್ಕಂಥ ತಾಕೀತನ್ನು ಜಿಲ್ಲೆಯಲ್ಲಿರ್ತಕ್ಕಂಥ ಜನರಿಗೆ ಯಾಕೆ ಕೊಡಲ್ಲ? ಹಾಗಾಗಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಈಗಲೂ ಕೂಡ ತಾವು ದಯಮಾಡಿ ಧರಣಿ ಸ್ಥಳಕ್ಕೆ ಬಂದು, ಅದೇನು ದೊಡ್ಡ ವಿಷಯ ಅಲ್ಲ, ಬೇರೆ ಬಗರ್ಕುಂ ವಿಷಯಗಳ ಥರ ಅಲ್ಲ ಅದು, ಇದು ಬೇರೆ ಥರ. ಇದು ಸಾವಿರದ ಒಂಬೈನೂರ ಅರವತ್ತರಿಂದ ಕೊಟ್ಟಂಥ ಪಾಣಿಯನ್ನು ರದ್ದು ಮಾಡಲಿಕ್ಕೆ ಅವಕಾಶ ಇಲ್ಲ. ಒಂದು ವೇಳೆ ರದ್ದು ಮಾಡೋಕ್ಕೆ ಅವಕಾಶ ಇದ್ದರೂ ಕೂಡ ಪರ್ಯಾಯ ಜಮೀನು ಕೊಡಬೇಕಂತ ಆದೇಶ ಇದೆ, ಕೊಟ್ಬಿಟ್ಟು ರದ್ದು ಮಾಡಿ. ನಿಮಗೆ ನಾವು ಬೇಡ ಅಂತ ಹೇಳಿಲ್ವಲ್ಲ. ಪ್ರತಿ ಸಾರಿನೂ ಮಧು ಬಂಗಾರಪ್ಪನವ್ರು ನಮ್ಮ ಜೊತೆ ಏನು ಹೇಳ್ತಾರೆ ಅಂದರೆ, ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಅಂತ. ಅಂದರೆ ನನಗನ್ಸುತ್ತೆ ಬಂಗಾರಪ್ಪನಂಥ ತಿಳುವಳಿಕೆ ಆಗಲಿ, ಬಂಗಾರಪ್ಪನಂಥ ಯೋಚನೆ ಆಗಲಿ ಅವ್ರಿಗಿಲ್ಲ.
ಹಾಗಾಗಿ ಬಂಗಾರಪ್ಪ ಬಂಗಾರಪ್ಪ ಅವ್ರ ತಂದೆ ಆಗಿರ್ಬೋದು, ಆದರೆ ಬಂಗಾರಪ್ಪ ಸಾರ್ವಜನಿಕರ ಆಸ್ತಿ, ನನಗೂ ಭಾಳ ಆತ್ಮೀಯರು. ಹಾಗಾಗಿ ನಾವು ಬಂಗಾರಪ್ಪನಿಗೆ ಏನು ಹುಟ್ಟಿದ ದಿನವನ್ನು ಕೇಳ್ತೀವಿ, ಅದು ಸರ್ಕಾರ ನಡ್ಸ್ಕೊಡ್ಬೇಕು ಅಂತಕ್ಕಂಥದ್ದು ಹೇಳ್ತಾ ನಾಳೆ ಮಾನ್ಯ ಕಾಗೋಡು ತಿಮ್ಮಪ್ಪನವ್ರಿಗೆ ಒಂದು ಪ್ರಶಸ್ತಿಯನ್ನು ಮತ್ತು ಸನ್ಮಾನವನ್ನು ಮಾಡಿ ನಾವು ಅಲ್ಲಿಂದ ಸೊರಬಕ್ಕೆ ಹೋಗಿ ಮಾನ್ಯ ಎಸ್ ಬಂಗಾರಪ್ಪನವರ ಸಮಾಧಿ ಸ್ಥಳದಲ್ಲಿ ಈ ಹೋರಾಟವನ್ನು ಮುಂದುವರಿಸ್ತೇವೆ. ಸಮಾಧಿ ಸ್ಥಳದ ಮುಂದೆ ನಾವು ಹೇಳ್ತೇವೆ ಬಂಗಾರಪ್ಪನವ್ರಿಗೆ, ಸ್ವಾಮಿ ನಿಮ್ಮಂಥ ಕೆಲಸವನ್ನು ನಿಮ್ಮ ಮಗ ಮಂತ್ರಿಯಾಗಿ ಮಾಡ್ತಾ ಇಲ್ಲ, ಎಲ್ಲೂ ಕೂಡ ಕನಿಷ್ಠ ಸೌಜನ್ಯಕ್ಕಾದರೂ ಜನರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇಲ್ಲ, ಅವರು ಬೇರೆ ರೀತಿಯೇ ನಡ್ಕೊಳ್ತಾ ಇದ್ದಾರೆ. ಅಂದರೆ ಎಲ್ಲೂ ಕೂಡ ಬಡವರ್ಗದ ಜೊತೆ ಕೂತ್ಕೊಂಡು ಮಾತಾಡೋದು ಬೇರೆ, ಹೈ ಲೆವೆಲಲ್ಲಿ ಕೂತ್ಕೊಂಡು ಮಾತಾಡೋದು ಬೇರೆ. ಹಾಗಾಗಿ ಬಂಗಾರಪ್ಪನವರ ಹೋರಾಟ, ಬಂಗಾರಪ್ಪನವ್ರು ಮಾಡಿರ್ತಕ್ಕಂಥ ಕೆಲಸ ಈಗಲೂ ಕೂಡ ನಾವು ನೆನೆಸ್ಕೊಳ್ತೇವೆ. ಹಾಗಾಗಿ ನಾವು ಅವ್ರಿಗೆ ಪೂಜೆ ಮಾಡಿ ಪುಷ್ಪ ನಮನ ಸಲ್ಲಿಸಿ ನಾವು ಅಲ್ಲಿ ಧರಣಿಯನ್ನು ಮುಂದುವರಿಸ್ತೇವೆ. ಈಗಾಗಲೇ ಪೊಲೀಸರು ನನಗೆ ಫೋನ್ ಮಾಡಿದ್ದಾರೆ, ತಾವು ಸೊರಬದಲ್ಲಿ ಧರಣಿಯನ್ನು ಮಾಡೋಂಗಿಲ್ಲ ಅಂತೇಳಿ. ಇದು ಪ್ರಜಾಪ್ರಭುತ್ವ, ಧರಣಿ ಮಾಡಲಿಕ್ಕೆ ನಮ್ಗೆ ಹಕ್ಕಿದೆ. ಈಗಾಗಲೇ ನಾವು ಇಲ್ಲಿ ಪರ್ಮಿಷನ್ ತಗೊಂಡು ಕುಂತಿದ್ದೀವಿ. ನಾವು ಎಲ್ಲಿಗೋದ್ರೂ ಕೂಡ ಜಿಲ್ಲಾಡಳಿತ ನಮ್ಮನ್ನು ರಕ್ಷಣೆ ಮಾಡಬೇಕಾದಂಥ ಕೆಲಸ ಮಾನ್ಯ ಎಸ್ ಪಿ ಸಾಹೇಬ್ರದ್ದಿದೆ. ದಯಮಾಡಿ ತಾವು ನಾವು ಸೊರಬದಲ್ಲಿ ಪೂಜೆ ಮಾಡಿ ಧರಣಿ ಮಾಡ್ಬೇಕಾದ್ರೆ ನಮಗೆ ರಕ್ಷಣೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇವೆ.
ನಮ್ಮ ಸಂಘಟನೆಯಿಂದನೂ ಇದೆ. ನಾವು ಮಲೆನಾಡು ರೈತ ಹೋರಾಟ ಸಮಿತಿಯವರು, ಈ ಮಾನವ ಹಕ್ಕುಗಳ ಹೋರಾಟ ಸಮಿತಿಯವರೇನು ಡಿ ಬಿ ಹಳ್ಳಿಯಿಂದ ಭದ್ರಾವತಿಗೆ ಪಾದಯಾತ್ರೆ ಬಂದು, ಭದ್ರಾವತಿಯಿಂದ ಶಿವಮೊಗ್ಗಕ್ಕೆ ಪಾದಯಾತ್ರೆ ಬಂದು ಕಳೆದ ಒಂಬತ್ತು ದಿನಗಳಿಂದ ತಮ್ಮ ಭೂಮಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಪೂರ್ಣ ಬೆಂಬಲವನ್ನು ನಮ್ಮ ಮಲೆನಾಡು ರೈತ ಹೋರಾಟ ಸಮಿತಿ ಕೊಡ್ತದೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮೂವತ್ತ್ನಾಲ್ಕು ಜನಕ್ಕೆ ಎರಡೆರಡು ಎಕರೆ ಜಮೀನು ಮಂಜೂರು ಮಾಡಿದ್ದಾರೆ. ಅರವತ್ತನೇ ಇಸ್ವಿ ಅಂದರೆ ಸುಮಾರು ನಾವು ಹುಟ್ಟಿದ ಇಸ್ವಿ ಅದು, ಅರವತ್ತನೇ ಇಸ್ವಿ ಅಂದರೆ ಅರವತ್ನಾಲ್ಕು ವರ್ಷ ಆಯಿತು. ಅರವತ್ನಾಲ್ಕು ವರ್ಷದ ನಂತರ ಕಳೆದ ನಾಲ್ಕು ವರ್ಷದಿಂದ ಅರವತ್ತು ವರ್ಷ ಆದಮೇಲೆ ಪ್ರಾದೇಶಿಕ ಆಯುಕ್ತರು, ಈ ಡಿ ಸಿಗಿಂತ ಮೇಲಿರ್ತಾರೆ ರೀಜನಲ್ ಕಮಿಷನರ್ ಅಂತ, ಅವರು ಒಂದು ಕೇಸನ್ನು ನಡೆಸಿ ಇವರ ಕೊಟ್ಟಂಥ ಜಮೀನನ್ನು ರದ್ದುಗೊಳಿಸಿದ್ದಾರೆ, ಹಕ್ಕುಪತ್ರವನ್ನು ರದ್ದುಗೊಳಿಸಿದ್ದಾರೆ, ಜಮೀನು ಮಂಜೂರಾತಿಯನ್ನು ರದ್ದುಗೊಳಿಸಿ ಏನು ಮಾಡಿದ್ದಾರೆ, ಆ ಪಾಣಿಯಲ್ಲಿ ಹಾಗೆ ಮುಂದುವರಿತಿತ್ತು. ಇತ್ತೀಚೆಗೆ ಚರ್ಚೆಗೆ ಬಂದಾಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಪಾಣಿ ಮುಂದುವರಿತಾ ಇರೋದು ಕಂಡು ಬಂದಿರೋದ್ರಿಂದ ಅದನ್ನು ಸಹ ತಾತ್ಕಾಲಿಕವಾಗಿ ರದ್ದು ಮಾಡೋಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ಒಂಬತ್ತು ದಿನಗಳಿಂದ ಜಿಲ್ಲೆಯಲ್ಲಿ ಸಮಸ್ಯೆಗೋಸ್ಕರ ಹೋರಾಟ ಮಾಡಿ ಅದ್ರ ಹಿಂದಿಂದನೂ ಸಹ ಆ ಪ್ರದೇಶದಲ್ಲಿ ಹೋರಾಟ ಮಾಡಿದಂಥವ್ರನ್ನ ಇಲ್ಲಿ ಬಂದರೆ ಡಿ ಸಿ ಅವರು ಮಾತಾಡೋದಿಲ್ಲ ಅಂದರೆ ನಮ್ಮ ಶಿವಮೊಗ್ಗ ಜಿಲ್ಲಾಡಳಿತ ರೈತರ ಪಾಲಿಗೆ ಸತ್ತೋಗಿದೆ, ದುಡಿಯುವ ವರ್ಗದ ಜನರದ್ದು ಬಡವರ ಪಾಲಿಗೆ ಶಿವಮೊಗ್ಗ ಜಿಲ್ಲಾಡಳಿತ ಸತ್ತೋಗಿದೆ ಅಂತ. ನಾವು ಡಿ ಸಿ ಅವರ ಕಚೇರಿ ಎದುರುಗಡೆ ಸ್ಟ್ರೈಕ್ ಮಾಡಿದಾಗ ಅವ್ರು ಏನು ಹೇಳ್ತಾರೆ, ನಮ್ಮ ಬಾಗಿಲಲ್ಲಿ ಸ್ಟ್ರೈಕ್ ಮಾಡಿದ್ರೆ ಎದುರುಗಡೆ ಅವ್ರ ಕಾರ್ ನಿಲ್ಲ ಹತ್ರ ಮಾಡಿದ್ರೆ ಇನ್ನು ಮುಂದೆ ನಾವು ಕೇಸ್ ಹಾಕ್ತೀವಿ, ಒನ್ ಫಾರ್ಟಿ ಫೋರ್ ಒಂದು ಸರಿ ಹಾಕಿದ್ದಾರೆ ಹಿಂದಿನ ಜಿಲ್ಲಾಧಿಕಾರಿಯವರು, ನಾನು ಸಹ ಒನ್ ಫಾರ್ಟಿ ಫೋರ್ ಹಾಕಿದ್ದೀನಿ, ಅಲ್ಲಿ ಯಾರೂ ಸಹ ಕೂತು ಧರಣಿ ಮಾಡಬಾರ್ದು ಅಂತ ಹೇಳಿದ್ರು. ನಾನು ಅದಕ್ಕೆ ಹೇಳಿದೆ, ಇನ್ನು ಮುಂದೆ ಧರಣಿ ಮಾಡೋ ಹೊತ್ತಿಗೆ ಯಾವುದೇ ಕಾರ್ಯಕ್ರಮ ಪ್ರತಿಭಟನೆ ಮಾಡೋ ಹೊತ್ತಿಗೆ ಹದಿನೈದು ದಿನದೊಳಗೆ ನಿಮಗೆ ಅರ್ಜಿ ಕೊಡ್ತೀವಿ, ನಮ್ಮ ಸಮಸ್ಯೆ ಬಗೆಹರಿಸಿದ್ರೆ ನಾವು ಯಾವುದೇ ರೀತಿ ಧರಣಿ ಮಾಡೋ ಪ್ರಶ್ನೆನೇ ಇರಲ್ಲ, ನಮ್ಮ ಸಮಸ್ಯೆನೇ ಬಗೆಹರಿಸ್ರಿ ಹದಿನೈದು ದಿನದ ಮೊದಲು ನೀವು ಮನವಿ ಕೊಟ್ಟಾಗ ಅಂತ ನಾನು ಹೇಳಿದ್ದೆ. ಆದರೆ ಇವತ್ತು ಒನ್ ಫಾರ್ಟಿ ಫೋರ್ ಜಾರಿ ಮಾಡಿದ್ದಾರೆ ಅವರ ಕಾರ್ನಿಲ್ಲ ಸ್ಥಳದ ಭಾಗದಲ್ಲಿ ಮುಂದ್ಗಡೆ ಕಚೇರಿ ಎದುರುಗಡೆ. ಆದರೆ ಜನರ ಸಮಸ್ಯೆಗಳು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಂದಾಗ ಯಾವುದೇ ಸುಮ್ಮನೆ ಪ್ರತಿಭಟನೆ ಧರಣಿ ಅಂತ ಸುಮ್ಮ ಸುಮ್ಮನೆ ಜನ ಮಾಡೋದಿಲ್ಲ. ಸಮಸ್ಯೆಗಳಿದ್ದಾಗ ಎಲ್ಲೂ ಬಗೆಹರಿದಿದ್ದಾಗ, ಆ ಶಾಸಕರ ಹತ್ರ ಬಗೆಹರಿದೇ ಇದ್ದಾಗ, ತಹಸೀಲ್ದಾರ್ ಹತ್ರ ಬಗೆಹರಿದೇ ಇದ್ದಾಗ ಅಂತಿಮವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬರ್ತಾರೆ. ಜಿಲ್ಲಾಧಿಕಾರಿಗಳು ಹತ್ತು ದಿನಗಟ್ಟಲೆ ಧರಣಿ ಮಾಡಿದ್ರು ನಿರ್ಲಕ್ಷ್ಯ ಮಾಡ್ತಾರೆ ಅಂದರೆ ಆವಾಗ ಈ ಜಿಲ್ಲಾಡಳಿತ ರೈತರ ಪಾಲಿಗೆ ಸತ್ತೋಗಿದೆ, ಜಿಲ್ಲೆಯಲ್ಲಿ ಜನಪ್ರತಿನಿಧಿಗಳು ಸತ್ತೋಗ್ಯಾರೆ, ಸರ್ಕಾರನೇ ಸತ್ತೋಗಿದೆ ಅಂತ ಲೆಕ್ಕ ಆಗತ್ತೆ. ಅದಕ್ಕೋಸ್ಕರ ಇವತ್ತು ಅವ್ರೇನು ಹೋರಾಟ ಮಾಡ್ತಿದ್ದಾರೆ ಅದಕ್ಕೆ ಬೆಂಬಲ ಇದೆ. ಜೊತೆಗೆ ಬಂಗಾರಪ್ಪನವ್ರ ಸಮಾಧಿ ಎದುರುಗಡೆ ಅವರು ನಾಳೆ ಪ್ರ ಧರಣಿ ಕೂತ್ಕೋತೀವಿ ಅಂದರು, ಅದಕ್ಕೂ ನಾವು ಬೆಂಬಲ ಮಾಡ್ತೀವಿ. ಯಾಕಂದರೆ ಬಂಗಾರಪ್ಪನವರು ಇಡೀ ರಾಜ್ಯದಲ್ಲಿ ಬಗರುಕುಂ ಕಾಯ್ದೆ ಅಂತಂದು ಮುಖ್ಯಮಂತ್ರಿಗಳಾದಾಗ ಲಕ್ಷಾಂತರ ಜನಕ್ಕೆ ಭೂಮಿ ಹಕ್ಕು ಕೊಡೋದಕ್ಕೆ ಅವರು ಕಾಗೋಡು ತಿಮ್ಮಪ್ಪನವರು ಶ್ರಮಿಸಿದವರು. ನಿಮ್ಮ ಕ್ಷೇತ್ರದಲ್ಲೇ ನಿಮ್ಮೂರಿನ ಪಕ್ಕದಲ್ಲೇ ಬಂಗಾರಪ್ಪನವರ ನಿಧನ ನಂತರ ಐವತ್ತು ಎಕರೆ ತೋಟ ಕಡಿದಿದ್ದಾರೆ ಕಾನೂನು ಬಾಹಿರ ಹಾಗೂ ಅರಣ್ಯ ಇಲಾಖೆಯವರು. ಅರಣ್ಯ ಇಲಾಖೆಯವರೇ ಮೂರು ಮೂರು ಎಕರೆ ಕೊಡಬೇಕು ಅಂತ ಮಂಜೂರಾತಿ ನೀಡಿದ್ರು ಸಹ ಅವರಿಗೆ ಅಲ್ಲೇ ಊರಿನಲ್ಲೇ ಇವತ್ತು ಇಡೀ ಸೊರಬ ತಾಲೂಕಲ್ಲೇ ರೈತರು ಅತ್ಯಂತ ನೋವಿಂದ ಇದ್ದಾರೆ. ರೈತರ ಮೇಲೆ ನಿರಂತರ ದೌರ್ಜನ್ಯ ನಡೀತಾ ಇದೆ. ಹಾಗಾಗಿ ಇದನ್ನು ಮುಕ್ತಿ ಮಾಡು ಅಂತ ಹೇಳಿ ಅವ್ರ ಸಮಾಧಿ ಎದುರುಗಡೆ ಮಾನವ ಹಕ್ಕು ಹೋರಾಟ ಸಮಿತಿಯವರು ಮಾಡ್ತಾ ಇರೋದು ಸರಿ ಇದೆ. ಇದು ಯಾವುದೋ ಸರ್ವಾಧಿಕಾರಿ ರಾಜ್ಯ ಅಲ್ಲ. ಅವ್ರು ಪೊಲೀಸ್ನವ್ರು ಹೇಳಿದರೆ ನಮ್ಮ ಮೂಲಭೂತ ಸ್ವಾತಂತ್ರ್ಯನ ಹರಣ ಮಾಡ್ದಂಗೆ ಆ ಪೊಲೀಸ್ ಅಧಿಕಾರಿ ಯಾರು ನಿಮ್ಗೆ ಹೇಳಿದ್ದಾರೆ ಅವರು ಹರಣ ಮಾಡ್ದಂಗೆ ಆ ಪೊಲೀಸ್ ಅಧಿಕಾರಿ ಅವರು ಸರ್ಕಾರಿ ನೌಕರ ಅನ್ನೋದು ತಿಳ್ಕೋಬೇಕು. ಸರ್ಕಾರಿ ನೌಕರ ಕಾನೂನು ಶಿಸ್ತು ಪಾಲನೆ ಮಾಡೋರು ನೀವು. ಯಾವುದೇ ಪ್ರಜಾಪ್ರಭುತ್ವದಲ್ಲಿ ಯಾರೇ ಜನರ ಧರಣಿ ಹೋರಾಟದ ಹಕ್ಕನ್ನು ನೀವು ಮೊಟಕುಗೊಳಿಸೋಕೆ ಸಾಧ್ಯ ಇಲ್ಲ. ನಿಮ್ಮಂಥ ಪೊಲೀಸ್ ಅಧಿಕಾರಿಗಳು ಭಾಳ ಜನ ಬಂದು ಹೋಗಿದ್ದಾರೆ, ಆದರೆ ಜನರ ಹಕ್ಕನ್ನು ಮೊಟಕುಗೊಳಿಸಲ್ಲ. ಕಾನೂನು ಶಿಸ್ತು ಉಲ್ಲಂಘನಿಸಿದ್ರೆ ನಮ್ಮ ಮೇಲೆ ಕ್ರಮ ತಗೊಳ್ಳಿ. ಶಾಂತಿಯುತವಾಗಿ ನಮ್ಮ ಧರಣಿ ಹೋರಾಟದ ಕಾರ್ಯಕ್ರಮದ ಹಕ್ಕನ್ನು ಯಾರೂ ಸಹ ಕಸಿದ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅವ್ರಿಗೆ ನಾವು ಎಲ್ಲ ರೀತಿ ಬೆಂಬಲ ಕೊಡ್ತೇವೆ. ಮಹಿಳೆಯರು ತುಂಬ ಜನ ಪ್ರತಿದಿನ ಇಲ್ಲಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಅವರ ಇವತ್ತು ಮಹಿಳಾ ಶಾಸಕರೇ ಇದ್ದಾರೆ ಗ್ರಾಮಾಂತರದಲ್ಲಿ, ಅವರಾರು ಗಂಭೀರವಾಗಿ ತಗೊಳ್ಬೇಕಾಗಿತ್ತು, ಗಂಭೀರವಾಗಿ ಯಾರೂ ತಗೊಳ್ತಿಲ್ಲ. ಅದಕ್ಕೋಸ್ಕರ ಹೋರಾಟ ಇವತ್ತು ನಿರಂತರವಾಗಿ ನಡೆಯುತ್ತೆ ಅಂತ ಹೇಳಿ ಅವ್ರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ.